ಸರ್ ನಾಳೆ ನಾಟಕ ಅಂದರೆ ಇವತ್ತು ಕೇಳಿದ್ರೆ ನಾನೇನು ಸರ್ ಮಾಡಲಿ? ನಾನು ಹಳ್ಳಿಯಿಂದ ಲೆಫ್ಟು ಗೊತ್ತಿಲ್ಲ, ರೈಟು ಗೊತ್ತಿಲ್ಲ.
ಹಾಂ
ಕಾಂಗ್ರೆಸ್ ಪಾರ್ಟಿ ಒಂದು ಗೊತ್ತಿತ್ತು ಆ ಕಾಲದಲ್ಲಿ ನಮಗೆ.
ಹಾಂ
ಅದ್ರೊಳಗೆ ಆಕ್ಷನ್ ಪ್ಲಸ್ ಡೈಲಾಗ್ ಇದೆ, ಅಂದರೆ ಹೊಡಿಬೇಕು, ಡೈಲಾಗ್ ಹೇಳಬೇಕು, ಕನ್ನಡಿ ಹೊಡಿಬೇಕು, ಬೂಟ್ಸ್ ಎಸಿಬೇಕು ಅಂತ. ಅವತ್ತು ಡೈಲಾಗ್ ಮರ್ತೋಗ್ಬಿಟ್ಟು ಸಿಟ್ಟು ಬಂದ್ಬಿಟ್ಟು ಕನ್ನಡಿ ಜೋರಾಗಿ ಹೊಡೆದ್ಬಿಟ್ಟೆ. ಚಕ್ರವ್ಯೂಹಕ್ಕೆ ಆರ್ಟಿಸ್ಟ್ ಹುಡಿಕೊಂಡು ಹುಡಿಕೊಂಡು ಕೊನೆಗೆ ಯಾರೂ ಸಿಗದೆ ನನ್ನ ಹಾಕಿ. Ambareesh ಹೀರೋ, ಅಂಬಿಕಾ ಹೀರೋಯಿನ್ನು, ದೊಡ್ಡ ಬಡ್ಜೆಟ್.
ಹ್ಞೂ
ರವಿಚಂದ್ರ ಅವಾಗ ಮರಿ ಪ್ರೊಡ್ಯೂಸರ್, ಅದರಲ್ಲಿ ಉಪ ಅಂತಾರ ಅಂತಾರಲ್ಲ, ಸಹ ಪ್ರೊಡ್ಯೂಸರ್ ಅಂತ.
ಹ್ಞೂ ಕರೆಕ್ಟ್. ಹಾಂ,
ನನ್ನ ನೀನು ಮಾಡಿದ್ರೆ ನೀನೇನಾ ಅಂದರೆ ಹೌದು ನಾನೇ ಸರ್ ಅಂತ ಅಂದ್ರೆ, ಅಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೆ, ಇಲ್ಲಿ ಈ ಥರ ಇದೆಯಲ್ಲ, ಅದು 10ರಷ್ಟು ಕೊಡ್ತೀನಿ ಬಾ. ಆಮೇಲೆ ಇದು ಸಿನಿಮಾಕ್ಕೆ ಹೋಗ್ಬಿಟ್ಟು ಹಿಂದಕ್ಕೆ ಬರೋಕ್ಕಾಗದೇ ಇದ್ದರೆ ನನ್ನ ಅಕ್ಕಂಗಿದ್ದೆಲ್ಲ ಮದುವೆ ಮಾಡಬೇಕು.
ಮುಖ್ಯಮಂತ್ರಿಗಳೇ ಬನ್ನಿ ಬನ್ನಿ. ಯಾರಿಗೆ ಯಾವ ಪೋರ್ಟ್ಫೋಲಿಯೋ ಕೊಡಬೇಕು ಅಂತಲೂ ನಮಗೆ ಚೆನ್ನಾಗಿ ಗೊತ್ತು.
ಆವಾಗ ಅನಿರೀಕ್ಷಿತವಾಗಿ ಪ್ರಸನ್ನರವರು, ಪ್ರಸನ್ನ ಗೊತ್ತಲ್ಲ, ಸಾಗರ ಹೆಗ್ಗೋಡು ಅವರು NSTಯಿಂದ ಮಾಡ್ಕೊಂಡು ಬಂದಾಗ ನಾನು ಕೆಲಸಕ್ಕೆ ಸೇರಿದ್ದೆ ಬೆಂಗಳೂರು ಯೂನಿವರ್ಸಿಟಿನಲ್ಲಿ.
ಹೆಗ್ಗೋಡು ಪ್ರಸನ್ನ ಅವರು.
ಅವರು ಒಂದು ಕ್ಯಾಂಟೀನಲ್ಲಿ ಕೂತು ಮಾತಾಡೋವಾಗ ಎದುರು ಬದುರು ಕೂತಿದ್ದಾಗ ಅವರೇ ಪರಿಚಯ ಮಾಡಿಕೊಂಡ್ರೆ, ಯಾವೂರು ನಿಮ್ಮದು ಅಂದರು. ನಂದು ಇಂಥವರು, ಏನು ಮಾಡ್ತಿದ್ದೀರಾ? ಕೆಲಸದಲ್ಲಿದ್ದೀನಿ ಬೆಂಗಳೂರು ಯೂನಿವರ್ಸಿಟಿನಲ್ಲಿ, ಗುಮಾಸ್ತ, LLB ಮಾಡ್ತಾಯಿದ್ದೀನಿ ಅಂತ. ಫಿಸಿಕ್ ಜೋರಾಗಿತ್ತು ನಾನು ಅಂತ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ನಾಳೆ ನಾಟಕ ಇದೆ, ಒಂದು ಶೋ ಮಾಡ್ತೀನಿ ನಾನು. ಸರ್ ನಾಳೆ ನಾಟಕ ಅಂದರೆ ಇವತ್ತು ಕೇಳಿದ್ರೆ ನಾನೇನು ಸರ್ ಮಾಡಲಿ, ನಾನು ವೃತ್ತಿ ರಂಗಭೂಮಿ ಅನ್ನಲ್ಲ ಹಾಗೆ.
ಹ್ಞೂ ಹ್ಞೂ
ಅವ್ರು ದೊಡ್ಡ ಹೆಸರು ನನಗೂ ಗೊತ್ತಿಲ್ಲ, ಪ್ರಸನ್ನ ಅಷ್ಟೇ ಗೊತ್ತು.
ಹೌದು ಹೌದು ಹೌದು.
ಕೆಮಿಸ್ಟ್ರಿ ರ್ಯಾಂಕ್ ಹೋಲ್ಡ್ರ್ ಅವನು ಅಲ್ಲಿ MScನಲ್ಲಿ, ಆಮೇಲೆ NSTನಲ್ಲಿ ರ್ಯಾಂಕ್ ಹೋಲ್ಡ್ರು. ಇದೆಲ್ಲ ನಾಟಕದ ನನಗೆ ಹುಚ್ಚೇ ಇಲ್ವಲ್ಲ. ಅದಕ್ಕೆ ನಾವು ಇಲ್ಲ ಸರ್ ಒಂದೇ ದಿವಸದಲ್ಲಿ ನಾವು ಮಾಡೋಕ್ಕಾಗಲ್ಲ, ನಾನು ಹೇಳ್ಕೊಡ್ತೀನಿ ಮಾಡಿರಿ, ಒಂದೇ ಸೀನು, ಬನ್ನಿ ನಾಳೆ ಬರ್ತೀನಿ, ನನ್ನ ಖರ್ಚು ವೆಚ್ಚ ದುಡ್ಡು ಗಿಡ್ಡು ನನ್ನ ಹತ್ರ ಕೇಳಬಾರ್ದು, ಇನ್ನು ನೀವೇ ಕಾಫಿ ತಿಂಡಿ ಕೊಟ್ಟರೆ ತಿನ್ನೋ ಸ್ಥಿತಿಲಿ ನಾವಿದ್ದೀವಿ, ಹಂಗಿದ್ರೆ ಬರ್ತೀನಿ ಸಾಯಂಕಾಲ.
ಹ್ಞೂ
ನಾನು ಬರೋದು ಸಾಯಂಕಾಲ 6 ಗಂಟೆ, 6:30, 7:30, 8ಕ್ಕೆ ಹೊರಟ್ಬಿಡ್ತೀನಿ.
ಹ್ಞೂ
ಯಾರ್ದು ನಡ್ಕೊಂಡು ಹೋಗ್ಬೇಕು ನಾವು ಯಾವುದೋ ಮನೆಗೆ, ಬನ್ನಿ ಅಂತ. ಆಮೇಲೆ ನಾನು ಭಯ, ಒಂದು ದಿವಸದಲ್ಲಿ ನಾಟಕ ಹೆಂಗೆ ಮಾಡೋಕ್ಕಾಗತ್ತೆ ನನ್ನ ಕೈಲಿ, ಅಲ್ಲಿ ಅವತ್ತು ಗಿರಿಜಮ್ಮನವ್ರು ತಬ್ಕೊಂಡು ಎದ್ರಕೊಂಡು ಹಿಂಗೆ ಹೋಗಿದ್ನಲ್ಲ ಅಂತ ಹೋದೆ.
<laughs>
ಅಲ್ಲಿ ಸಮುದಾಯದವ್ರದ್ದು ಭಾರಿ ಲೆಫ್ಟಿಸ್ಟ್ ಓರಿಯೆಂಟೆಡ್ ಇದದು, ಅವೆಲ್ಲ ನಮಗೇನೂ ಗೊತ್ತಿಲ್ಲ, ನಮ್ಗೆ ಐಡಿಯಾನೆಲ್ಲ ಹಳ್ಳಿಯಿಂದ ಲೆಫ್ಟು ಗೊತ್ತಿಲ್ಲ, ರೈಟು ಗೊತ್ತಿಲ್ಲ, ಕಾಂಗ್ರೆಸ್ ಪಾರ್ಟಿ ಒಂದು ಗೊತ್ತಿತ್ತು ಆ ಕಾಲದಲ್ಲಿ ನಮಗೆ, ಬಿಟ್ಟರೆ ಇನ್ನೇನು ಗೊತ್ತಿರಲಿಲ್ಲ.
ಹಾಂ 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 ಕ್ಯಾರೆಕ್ಟರ್ ಆಗೆಲ್ಲ ಗೊತ್ತಿಲ್ಲ, ಲೆಫ್ಟು ರೈಟು. ಹಾಂ ಹಾಂ
ಆಗ ನಾವು ಒಂಟಿಯಾಗಿ ಕೂತಿದ್ದೆ, ಎಲ್ಲ ಮತ್ತೆ ಮಾತಾಡ್ಸೋರು, ಹೊಸ್ದಾಗಿ ಬಂದವರು. ಒಂದು ಪೊಲೀಸ್ ಆಫೀಸರ್ ರೋಲ್ನ ಯಾರು ಗೊತ್ತಾ ಜೊತೆಗೆ ಪಾತ್ರಧಾರಿಗಳು ಬಿ ಜಯಶ್ರೀ ಮತ್ತು ಪ್ರೊಫೆಸರ್ ಬಿ ಚಂದ್ರಶೇಖರ್ ಅಂತ ದಿಗ್ಗಜರಿಬ್ಬರು.
ಹ್ಞೂ ಹ್ಞೂ ಇಬ್ಬರು ರಂಗಭೂಮಿಯಲ್ಲಿ ಅವರ.
ಅವರಿಬ್ಬರ ಜೊತೆಲಿ ಯಾರೋ ಪಾತ್ರ ಮಾಡಬೇಕಾಗಿ ಬಂದಿಲ್ಲ, ಕೊಟ್ಟಿದ್ದೋ ಏನೋ ಆಗಿದೆ, ಅದಕ್ಕೆ ರೀಪ್ಲೇಸ್ ನಾನು ಒಂದು ದಿವಸದಲ್ಲಿ.
ಹ್ಞೂ
ಸೀನೇ ಇರೋದು ಒಂದೇನೆ, ಆದರೆ ಇಂಪಾರ್ಟೆಂಟ್ ಸೀನ್, ನಾಟಕ ತೊಗೊಂಡೋಗೋದೇ ಆ ಸೀನು.
ಹ್ಞೂ
ಅಟ್ರಾಸಿಟಿ ಅಂದರೆ ಕೆಟ್ಟ ಒಬ್ಬ ಪೊಲೀಸ್ ಆಫೀಸರು ವ್ಯವಸ್ಥೆಯಲ್ಲಿ ಆ ತಾಯಿ ಹೋರಾಟ ಮಾಡ್ತಿರ್ತಾರೆ, ಅವ್ರು ಹೊಡೆಯೋದು, ಆ ಪ್ರೊಫೆಸರ್ಗೆ ಹೊಡೆಯೋದು, ಅಲ್ಲಿರೋದನ್ನೆಲ್ಲ ಕಿತ್ತಾಕಿ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಆ ಅಂಥದ್ದು. ಆ ಸೀನು ಡೈಲಾಗ್, ಅದರೊಳಗೆ ಆ್ಯಕ್ಷನ್ ಪ್ಲಸ್ ಡೈಲಾಗ್ ಇದೆ.
ಹ್ಞೂ
ಅಂದರೆ ಹೊಡಿಬೇಕು, ಡೈಲಾಗ್ ಹೇಳಬೇಕು, ಕನ್ನಡಿ ಹೊಡಿಬೇಕು, ಬೂಟ್ಸ್ ಎಸಿಬೇಕು ಅಂತದ್ದು. ಸರಿ, ಆಮೇಲೆ ನಾನು ಕೊನೆಗೆ ಹೇಳಿದೆ, ನೋಡಿ ಬೈಯಂಗಿಲ್ಲ ನನ್ನ, ನಾನು ನಾಟಕಾರ ನಟ ಅಲ್ಲ, ನಿಮ್ಮ ಖುಷಿಗೋಸ್ಕರ ನಾನು ಕರೆದಿದ್ದೀರ ಬಂದಿದ್ದೀನಿ, ಇದು ನೋಡಿದ್ರೆ ಭಯ ಆಗುತ್ತಿದೆಲ್ಲ ನೋಡಿ, ನನಗೆ ನಾಟಕ ಅಂದ್ರೆ ಹಂಗೆಲ್ಲ ಇರುತ್ತೆ ಅಂದ್ಕೊಂಡು ನಾನು ನೋಡೋ ಸಂಪೂರ್ಣ ರಾಮಾಯಣ ಇಂಥವು ಇದರಲ್ಲಿ ಈ ಫ್ಯಾಕ್ಟ್ರೀಸ್ ಈ ಸೆಟ್ಟೆ ಹಾಕ್ಬಿಟ್ಟಿದ್ದಾರೆ ಅವತ್ತಿನ ಕಾಲಕ್ಕೆ ಕಲಾಕ್ಷೇತ್ರದಲ್ಲಿ.
ಓಕೆ. ಹಾಂ ಹಾಂ
ಅಂದರೆ ಫ್ಯಾಕ್ಟ್ರಿನಲ್ಲಿ ಯೂನಿಯನ್ ಮಾಡ್ಕೊಂಡು ಕಮ್ಯುನಿಸ್ಟ್ನವ್ರು ಹೋರಾಟ ಮಾಡ್ತಿದ್ರಲ್ಲ, ಅದು ನಾಟಕ.
ಅದ್ರ ಮೇಲೇ ಕತೆ.
ಆಮೇಲೆ ನಾಟಕ ಮಾಡುವಾಗ ಏನಾಯಿತು, ಹಿಂಗೆ ಕನ್ನಡಿ ಇಟ್ಟಿದ್ರು, ಇವ್ರಿಗೆ ಬೈದ್ಬಿಟ್ಟು ಆ ಕನ್ನಡಿಗೆ ಹಿಂಗೆ ಹೊಡಿಬೇಕು. ಅವ್ರು ಹೇಳಿದ್ದು ಸುಮ್ಮನೆ ಒಂದು ಲೈಟಾಗಿ ಟಕ್ ಅಂತ ಶಬ್ದ ಕೊಡಿ, ನಾನು ಶಬ್ದ ಮಾಡ್ತೀನಿ, ಮಾಡ್ಕೊಂಡೋಗಿ. ಅವತ್ತು ಡೈಲಾಗ್ ಮರ್ತೋಗ್ಬಿಟ್ಟು ಸಿಟ್ಟು ಬಂದ್ಬಿಟ್ಟು ಕನ್ನಡಿಗೆ ಜೋರಾಗಿ ಹೊಡೆದ್ಬಿಟ್ಟೆ.
ಓಹೋ.
ಫಸ್ಟ್ ದಿವಸನೇ ಪುಡಿ ಪುಡಿ ಆಗೋಯ್ತದು, ಪಳ್ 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 ಅಂತ.
ಹಾಂ ಹಾಂ
ನಾಟಕಕ್ಕೆ ಎಫೆಕ್ಟ್ ಬಂದ್ಬಿಡ್ತು. ಅಂದರೆ ಇವು ಕ್ಯಾರೆಕ್ಟ್ರ್ ಎದುರ್ಕೊಂಬಿಟ್ರು, ಅದೆಲ್ಲ ಪುಡಿಯಾಗಿ ಬಂದ್ಬಿಡ್ತಲ್ಲ, ಒಂಥರ ಗಾಬರಿ ಆಗ್ಬಿಡ್ತು.
ಕರೆಕ್ಟ್ ಕರೆಕ್ಟು.
ಅದಕ್ಕೇನು ಬೇಕಿತ್ತು. ನಾನು ಅದ್ರ ಮಧ್ಯದಲ್ಲಿ ಡೈಲಾಗ್ ಬಂತು, ಹೇಳಿದೆ, ಮುಗಿಸ್ದೆ, ಚಪ್ಪಾಳೆ. ನೀವೇ ಮಾಡಿರಿ ನಾಳೆಯಿಂದ ನೆಕ್ಸ್ಟ್ ಏನು ಶೋಗಳಿಗೆಲ್ಲ ಯಾರು ಬರೋದು ಬೇಡ ನೀವು ಅಂತ ಇಟ್ಕೊಂಬಿಟ್ರು.
ಹ್ಞೂ
ನಾನು ಹಾಗೆ ನಾಟಕಕ್ಕೆ ಬಂದಿದ್ದು.
ಹಾಂ ಹಾಂ
ನೀವು ಕೇಳಿದ್ದು ಕೇಳಿದೆ, ಅನಿರೀಕ್ಷಿತ ಆಕಸ್ಮಿಕವಾಗಿ ಬಣ್ಣ ಹಾಕಿದೆ. ಆ ಬಣ್ಣ ಹಾಕಿದ್ದನ್ನು ಗೊತ್ತಿಲ್ಲ, ಎಳ್ಕೊಂಡೋಯ್ತು, ನಾನು ಹಿಡ್ಕೊಂಡೆ. ಇದು ರಂಗಭೂಮಿ. 4 ಫೀಲ್ಡು ಆಕಸ್ಮಿಕ ನನಗೆ.
ಹ್ಞೂ
ರಂಗಭೂಮಿ, ಕಿರುತೆರೆ, ಹಿರಿತೆರೆ, ಸಿನಿಮಾ ಜಗತ್ತು, ರಾಜಕಾರಣ, ಇದಿಷ್ಟೂ, ಆಮೇಲೆ ಹೋರಾಟ, ಇವೆಲ್ಲ ಅನಿರೀಕ್ಷಿತ ಆಕಸ್ಮಿಕ ಬಂತು.
ಹ್ಞೂ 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 ಸಿನಿಮಾ, ರಾಜಕಾರಣ, ಹ್ಞೂ
ನನ್ನಲ್ಲಿ ಅದಿತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಬಂದಾದಮೇಲೆ ಬಿಡೋದು ಯಾತಕ್ಕೆ ಅಂತ ಹಿಡ್ಕೊಂಡೆ. ಅಂದರೆ ಬಂದಿದೆಯಲ್ಲ, ಅದು ಅದರಷ್ಟಕ್ಕದೇ ಬಂದಿದೆಯಪ್ಪ, ನಾನೇನು ಹುಡುಕೊಂಡೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಸೇನು ಸಿಗ್ತಿರಲಿಲ್ಲ ನಾಟಕದಲ್ಲಿ, ನನಗೇನು ಖರ್ಚಾಗ್ತಿಲ್ಲ, ಕರ್ಕೊಂಡು ಪಾತ್ರ ಮಾಡ್ಬೋದು. ಬಟ್ ಸೀರಿಯಲ್ಲಿ ಕರ್ಕೊಂಡು ಹೋದಾಗ ದುಡ್ಡು ಕೊಡೋರು ಒಂದಿಷ್ಟು, 500 200 ಎಲ್ಲ.
ಹ್ಞೂ
ಸಿನಿಮಾಕ್ಕೆ ಹಂಗೆ ಎಂಟ್ರ್ ಹಾಕೋದಲ್ಲ, ಅದು ಅನಿರೀಕ್ಷಿತ.
ಹ್ಞೂ
ಚಕ್ರವ್ಯೂಹದಲ್ಲಿ ಅದಕ್ಕೆ ಮುಂಚೆ ಪಣಿಯಮ್ಮ ಅಂತ ಒಂದು ಕರ್ಕೊಂಡೋಗಿ ಮಾಡಿಸೋದು, ಪ್ರೇಮ ಕಾರಂತರು, ಅವೆಲ್ಲ ಆಫ್ ಬಿಟ್ ಮೂವಿ.
ಫಣಿಯಮ್ಮ ಪ್ರೇಮ ಕಾರಂತ್ರದ್ದು. ಹಾಂ ಕರೆಕ್ಟ್, ಕಲಾತ್ಮಕ ಸಿನಿಮಾಗಳು.
ಬೆಂಕಿ ಅಂತ ಬರ್ಗೂರವ್ರದ್ದು, ಆಮೇಲೆ ಸಿಂಹಾಸನ ಅಂತ CR ಸಿಂಹ ಮಾಡಿಸಿದ್ದು.
ಹ್ಞೂ
ಚಕ್ರವ್ಯೂಹಕ್ಕೆ ಆರ್ಟಿಸ್ಟ್ ಹುಡಿಕೊಂಡು ಹುಡಿಕೊಂಡು ಕೊನೆಗೆ ಯಾರೂ ಸಿಗದೆ ನನ್ನ ಹಾಕಿಟ್ರು.
ಚಕ್ರವ್ಯೂಹಕ್ಕಿಂತ ಮುಂಚೆ ನೀವು 3-4 ಸಿನಿಮಾ ಎಲ್ಲ ಕಲಾತ್ಮಕ ಸಿನಿಮಾಗಳು ಮಾಡಿದ್ರಿ.
4-5 ಪಿಕ್ಚರ್ ಎಲ್ಲ ಕಲಾತ್ಮಕ ಸಿನಿಮಾ ಮಾಡಿದ್ದೆ.
ಹಾಂ ಕರೆಕ್ಟು, ಅದು ಒಂದು ಬೇರೆನೆ.
ಅದರಲ್ಲೇನು ಬ್ರ್ಯಾಂಡ್ ಆಗಲಿಲ್ಲ ಚಂದ್ರು ಅಂತ. ಪಣಿಯಮ್ಮದಲ್ಲಿ ದೊಡ್ಡ ದೊಡ್ಡ ರೋಲು, ರನ್ನರ್ ರನ್ನರ್ ಅಂತ ಪೋಸ್ಟ್ ಮ್ಯಾನ್ ರೋಲು.
ಹಾಂ
ಬೆಂಕಿನಲ್ಲಿ ಕೆಟ್ಟ ವಿಲನ್ನು ಮಾನು ಮತ್ತು ಪ್ರಮೀಳಾ ಜೋಶಿ ಅವರು ಹೀರೋ ಹೀರೋಯಿನ್.
ಹಾಂ ಹಾಂ ಕರೆಕ್ಟು.
ಸಿಂಹಾಸನದಲ್ಲಿ ನಾನೇ ಮೇಯ್ನ್ ಹೀರೋ, ಅದ್ರ ಮುಖ್ಯಮಂತ್ರಿನೇ ಮೇಯ್ನ್ ಹೀರೋ.
ಹ್ಞೂ ಹ್ಞೂ
ನಾನು, ಅನಂತ್ನಾಗು, ಸಿಂಹ 3 ಜನ ಮಾಡಿದ್ದು. ಪಿಕ್ಚರ್ ಏನು ಭಾಳ ಇದಾಗಿ ಹೋಗಲಿಲ್ಲ. ಅದಕ್ಕೆ ಆರ್ಟಿಸ್ಟಿಕ್ ಮೂವಿ, ಮರಾಠಿ ಸಿನಿಮಾ.
ಹ್ಞೂ
ಆ ಸಂದರ್ಭದಲ್ಲಿ ಚಕ್ರವ್ಯೂಹ ಕಮರ್ಷಿಯಲ್ ಸಿನಿಮಾ ವೀರಸ್ವಾಮಿ ಅವ್ರು ತಗೊಂಡಾಗ ಆ ರೋಲ್ಗೆ ಹಳೆಯ ವಿಲ್ಲನ್ಗಳನ್ನ ಹಾಕ್ಕೊಂಡ್ರೆ ಗಿಟ್ಟಲ್ಲ, because ಇದು ಫೈಟಿಂಗ್ ವಿಲ್ಲನ್ ಅಲ್ಲ, ಡೈಲಾಗ್ ಓರಿಯೆಂಟೆಡ್ ವಿಲ್ಲನ್ ಅಂದರೆ ಮಾತು, ಪಾರ್ಟಿ ಪ್ರೆಸಿಡೆಂಟ್ ಫೈಟ್ ಮಾಡೋಕ್ಕಾಗತ್ತಾ?
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಫೈಟ್ ಅಂದರೆ ಬೇರೆ ಥರ ಮಾಡ್ತಾನೆ, ತೊಡೆ ತೊಟ್ಕೊಂಡು ನಾಲ್ಕು ಜನ ಹೊಡೆಯೋದು ಇವೆಲ್ಲ ಆಗುತ್ತಾ?
ಹೌದು.
ಇಲ್ವಲ್ಲ. ambareesh ಹೀರೋ, ಅಂಬಿಕಾ ಹೀರೋಯಿನ್ನು, ದೊಡ್ಡ ಬಡ್ಜೆಟ್ದು. ಅವಾಗ ಅವರು ಮಾಸ್ಟರ್ ಹಿರಣ್ಣಯ್ಯನವ್ರು ಪ್ರಯತ್ನ ಮಾಡಿದ್ದಾರೆ, ಅದು ಸೆಟ್ ಆಗಲ್ಲ. GV Iyer ಅದು ಸೆಟ್ ಆಗಲ್ಲ. ಉದಯ್ ಕುಮಾರು ಹಳೆ ನಟ, ಬ್ರ್ಯಾಂಡ್ ಆಗಿದ್ದಾರೆ, ಆ ಥರದ ಕ್ಯಾರೆಕ್ಟರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ವಜ್ರಮುನಿ, ತೂಗುದೀಪ ಇವ್ರು ಯಾರೂ ಆಗೋದಿಲ್ಲ. GV Iyer ಅಂತಲೇನೋ ಹಾಕ್ಕೊಂಡ್ರು, ಅವರು ಸಿಗಲಿಲ್ಲ.
ಹ್ಮ್ ಹ್ಮ್.
ಕೊನೆಗಳಿಗೆಲ್ಲಿ ನಂದು ನಾಟಕ ನಡೀತಿತ್ತು. ಯಾರೋ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಅದರಲ್ಲಿದ್ದು ನಮ್ಮ ಕ್ಲಾಸ್ಮೇಟ್ LLBನಲ್ಲಿ, Rajendra Babu, T Rajendra Babu, Rajendra Babu ದೊಡ್ಡವರಲ್ಲ.
okay. D Rajendra Babu. ಹ್ಮ್
ಆವಾಗ ನಾಟಕ ಹುಡುಕ್ತಿರ್ಬೇಕಾದ್ರೆ ಅವ್ರು ಹೇಳಿದ್ದಾರೆ, ಸರ್ ಮುಖ್ಯಮಂತ್ರಿ ನಾಟಕ ಇದೆ ಒಂದು, ಚೆನ್ನಾಗಿ ಮಾಡ್ತಾನೆ, ಈ ರೋಲಿಗೆ ಸೆಟ್ ಆಗ್ತಾನೆ. ಅವ್ರು ಏನೋ ಅವ್ರು ಹೇಗೆ ಇದ್ದಾರೆ, ಅವನು ವಯಸ್ಸೆಷ್ಟು ಅಂತ ಕೇಳೋರೆ. 28. ಯೋ 28 ವರ್ಷದ್ದಲ್ಲಯ್ಯ ಇದು, 60-65 ವರ್ಷದ್ದು ಪಾರ್ಟಿ ಪ್ರೆಸಿಡೆಂಟ್ ಅವರು, ಇಡೀ ಪಿಕ್ಚರ್ನಲ್ಲಿ ಅವನೇ ಮೇಯ್ನು ಕ್ಯಾರೆಕ್ಟ್ರು, ಅವನ್ನ ಸೋಲ್ಸು ಅವನ್ನ ಸಾಯಿಸೋದೇ ಕತೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೆಂಗಾಕಂತೆ ಹೊಸಬರು ನಾನು ಅಂತ ಅಂದವ್ರೆ. ಒಂದು ಕೆಲಸ ಮಾಡಿ ಸರ್, ನಾಟಕ ನೋಡಿ, ನಾಟಕದಲ್ಲಿ 60 ವರ್ಷದ ರೋಲೇ ಮಾಡ್ತಾ ಅವನು ಸಿಗ್ತಾಯಿದ್ರು, ನಾಟಕದಲ್ಲಿ ಮಾಡ್ಬೋದೇನೋ ಇಲ್ಲ ಆಗಲ್ಲ ಅನ್ಕೊಂಡಿದ್ರು. ಕೊನೆಗೆ ನಾಟಕ ಇತ್ತು, ಒಂದ್ಸರಿ ನೋಡೋಣ ಹೋಗ್ಲಿ, ಯಾರೂ ಸಿಗ್ಲಿಲ್ವಲ್ಲ ಇವರೆಲ್ಲ. ಹಂಗೆ ಹೋಗಿ ravichandran ಅವಾಗ ಮರಿ ಪ್ರೊಡ್ಯೂಸರ್, ಅದರಲ್ಲಿ ಉಪ ಅಂತಾರ ಅಂತಾರಲ್ಲ, ಸಹ ಪ್ರೊಡ್ಯೂಸರ್ ಅಂತ ಮೊದಲೊಂದು ಸಣ್ಣ ರೋಲ್ ಮಾಡಿದರು.
ಹ್ಮ್ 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 ಕರೆಕ್ಟ್. ಸಹ ನಿರ್ಮಾಪಕ. ಹಾಂ.
ನಾಟಕ ಇತ್ತು ಅವತ್ತು, ಅದೇನೋ ಅದೃಷ್ಟವಶಾತ್ ಬಾಪ ನೋಡಿ ಅಂತ ಕರೆದು ಮುಖ್ಯಮಂತ್ರಿ ನಾಟಕ, ಅದರಲ್ಲಿ 60 ವರ್ಷದ ಪಾತ್ರ ಮಾಡಿ ನೋಡಿದ ಮೇಲೆ ಅವ್ರಿಗೆ ಡೈರೆಕ್ಟ್ರಿಗೆ the best actor, ನನಗೆ ತೊಂದರೆ ಇಲ್ಲ ಇವರು ಅಂತ ಮೇಕಪ್ ಬೇರೆ ಮಾಡಿತ್ತಲ್ಲ.
ಹ್ಮ್ ಕರೆಕ್ಟ್. ಹ್ಮ್
ಆಮೇಲೆ ವೀರಸ್ವಾಮಿಯವರು ಬಂದು ನೋಡಿ ಎಲ್ಲ ಬಂದು ನಾಳೆ ಬೆಳಗ್ಗೆ ಬಂದು ಮತ್ತೆ ಎಲ್ಲ ಕರೆದ್ಬಿಟ್ರು. ನನಗೇನು ಹುಚ್ಚಿರಲಿಲ್ಲ, ಏನೋ ಹೇಳ್ಕೊಂಡು ಹೋಗ್ತಾರೆ ಈ ಸಿನಿಮಾದವ್ರದ್ದು ಮಾಮೂಲಿ ತಾನೆ ಅಂತ ಅಂದ್ಬಿಟ್ಟು.
ಹ್ಮ್
ಆಮೇಲೆ ನನಗೆ ಒಂದು ಕೆಲಸದಲ್ಲಿದ್ದೆ, 420 ರೂಪಾಯಿ ಸಂಬಳ. ಈ ಸಿನಿಮಾಗೆಲ್ಲ ಹೋಗ್ಬಿಟ್ರೆ ಅದೇನು ನಾವು ಹೋಗ್ಬಿಟ್ರೆ ಕೆಲಸ ಗತಿ ಏನು ಅಂತ ನಮಗೆ ಭಯ. ಆಮೇಲೆ ನಾವು ಅದನ್ನು ನುಗ್ಗೋರು ಅಲ್ವಲ್ಲ, ಅದಕ್ಕೇನು ಅದಕ್ಕೆ ಮುಂಚೆ ಒಂದು ಅದು ಆ ಟೈಮ್ನಲ್ಲಿ ಸರಿ ಆಫೀಸಿಗೆ ಬಲವಂತವಾಗಿ ಕರ್ಕೊಂಡೋದ್ರು. ಅಲ್ಲಿ ಹೋಗ್ಬಿಟ್ಟು ಏನಯ್ಯ ನಿನ್ನ ಕೈಲಿ ಹೆಂಗಯ್ಯ ಪಾತ್ರ ಮಾಡಿಸೋದು, ಹುಡುಗ ನೀನು, ಎಳಸು ಮುಖ ಕರ್ಲಿ 28 ವರ್ಷ, 29 ವರ್ಷ.
ಹ್ಮ್ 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 ಹ್ಮ್
ಆವಾಗ ನನ್ನ ನೀನು ಮಾಡಿದ್ರು ನೀನೇನಾ ಅಂದರೆ, ಹೌದು ನಾನೇ ಸರ್ ಅಂತ ಅಂದ್ರೆ. ಅಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೆ, ಇಲ್ಲಿ ಈ ಥರ ಇದೆಯಲ್ಲ ಹುಡುಗ ಆಗ್ಬಿಡ್ತಲ್ಲ ಅಂತ.
<laughs>
ಆಮೇಲೆ ಡೈರೆಕ್ಟ್ರ್ ಹೇಳಿದೆ, ಇಲ್ಲ ಸರ್ ಗ್ಯಾರಂಟಿ ಮಾಡ್ತಾನೆ, don't worry, ನಿಮ್ಮ ಇಷ್ಟ. ನಾನೇ ಒಪ್ಕೋತಾ ಇರಲಿಲ್ಲ, ನನಗೆ ತಿಂಗಳು ರಜೆ ಬೇಕು, ತಿಂಗಳು ಬೇಕು ಅಂತ.
ಹ್ಮ್
ತಿಂಗಳೆಲ್ಲ ರಜೆ ಹಾಕಿದ್ರೆ ಆಫೀಸಲ್ಲಿ ಓಡಿಸ್ಬಿಡ್ತಾರೆ ನನ್ನ, ಏನೋ ಒಂದು 8-10 ದಿವಸ ಆದರೆ ಬರ್ತೀನಿ. ಏ ಮೇಜರ್ ರೋಲಪ್ಪ ambareesh ಜೊತೆ, ನಾನು ವಜ್ರಮುನಿ ಕೊಟ್ಟಿಲ್ಲ, ತೂಗುದು ಫಸ್ಟ್ ಕೊಟ್ಟಿಲ್ಲ, ಆಮೇಲೆ ಇನ್ನೊಬ್ರು ಯಾರೋ ಪಾತ್ರ ಮಾಡ್ತಿದ್ರಲ್ಲಿ ಅವ್ರು ಯಾರಿಗೂ ಕೊಡದೆ ನಿನಗೆ ಕೊಡ್ತಾ ಇದ್ದೀನಿ ನಾನು ಅಂತ ವೀರಸ್ವಾಮಿಯವ್ರು ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ನಾನು ಹೇಳಿ ಕೇಳ್ತೀನಿ, ನಮ್ಮ ಆಫೀಸಲ್ಲಿ ಕೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿ, ಆಮೇಲೆ ನನಗೆ ಅದು ಬೇರೆ ಹೇಳಿದೆ, ನನಗೆ ವರ್ಷದ ಕೂಳು ಕಳ್ಕೊಂಬಿಡ್ತೀನಿ, ವರ್ಷದ ಕೂಳು ಹೋಗಿ ಅಂತ ಗಾದೆ ಇದೆ.
ಹ್ಮ್
ಈಗ ನೀವೇನೋ ಒಂದಿಷ್ಟು ದುಡ್ಡು ಕೊಡ್ತೀರಾ, ಅದು 2-3 ತಿಂಗ್ಳಿಗೆ ನಂಗೆ ಆಗ್ಬೋದು, ಆಮೇಲೆ ನನ್ನ ಪೂರ್ತಿ ಜೀವನ ಎಲ್ಲ ಹಾಳಾಗೋಗ್ಬಿಡ್ತದೆ, ಹಂಗೆಲ್ಲ ಆಗಲ್ಲ. ಎಷ್ಟು ತೊಗೋತಿದ್ಯಾ ಅಂತಲ್ಲ ಸುಮ್ಮನೆ ತಮಾಷೆ ಕೇಳಿದೆ. 420 ಅಂತ ಅಂದರು. ಅದು 10ರಷ್ಟು ಕೊಡ್ತೀನಿ ಬಾ ಅಂತ.
ಹ್ಮ್
ಆವಾಗ ಸ್ವಲ್ಪ 10ರಷ್ಟು ಅಂದರೆ ಎಷ್ಟಾಯಿತು ಅಂದ್ಕೊಂಡೆ, 10 ತಿಂಗಳದಾಯಿತು 10ರಷ್ಟು ಅಂತಂದರೆ.
ಹ್ಮ್
ಆಮೇಲೆ ತಾನೇ ಏನು ಅಂತ ಭಯ ಬೇರೆ ನಮಗೆ.
ಕರೆಕ್ಟ್. ಬಟ್ ಅಲ್ಲಿವರೆಗೂ ನಿಮಗೆ ಈ ಸಿನಿಮಾ ಅನ್ನೋದನ್ನ ಪ್ರೊಫೆಷನ್ ತಗೋಬೇಕು ಅಂತ ನೀವು ಯಾವತ್ತೂ ಅನ್ಕೊಳ್ಳೇ ಇಲ್ಲ.
ಆದರೆ ಅವತ್ತು ಇಲ್ಲ ಇಲ್ಲ ಅಂದ್ಕೊಂಡು ಇರಲ್ಲ.
ಹ್ಮ್ ಹ್ಮ್
ಆ ನಾಟಕ ಒಂದು ಸ್ವಲ್ಪ ಮಾಡ್ತಿದ್ನಲ್ಲ, that is ಸಾಕಪ್ಪ ನನಗೆ, ಅಲ್ಲೇನು ಖರ್ಚಿಲ್ಲ ಗಿರ್ಚಿಲ್ಲ ಅಂತ. ಆಮೇಲೆ ಇದು ಸಿನಿಮಾಕ್ಕೆ ಹೋಗ್ಬಿಟ್ಟು ಹಿಂದಕ್ಕೆ ಬರೋಕ್ಕಾಗದೇ ಇದ್ದರೆ ಕೆಲಸ ಹೋಗ್ಬಿಟ್ರೆ ಏನು ಕತೆ.
ಕರೆಕ್ಟ್.
ನನ್ನ ಅಕ್ಕ ತಂಗಿದ್ದೆಲ್ಲ ಮದುವೆ ಮಾಡಬೇಕಾಗಿತ್ತು ನಾನು, ಮತ್ತು ಆ ಸ್ಥಿತಿ ಇತ್ತು. ನನ್ನ ದುಡ್ಡು ಮೇಲೆ ನಾನು ಬದುಕಬೇಕು, ಅವ್ರನ್ನೂ ಬದುಕಿಸಿ, ಈ ಥರದ್ದೆಲ್ಲ ಇತ್ತು ಇಕ್ಕಟ್ಟು. ಆವಾಗ ನಾನು ಉಡಾಟ ಮಾಡ್ಕೊಂಡು ಎದ್ದು ಬಂದ್ಬಿಟ್ಟೆ. ತಿರ್ಗಿ ಅವರು ಅವನ್ನ ಅಸೋಸಿಯೇಟ್ ಡೈರೆಕ್ಟರ್, ನನ್ನ ಕ್ಲಾಸ್ಮೇಟ್ LLB, ಅಷ್ಟೊತ್ತಿಗೆ LLBಗೆ ಹೋಗ್ತಿದ್ದೆ ನಾನು.
ಹ್ಮ್
ಇದನ್ನು ಮುಗಿಸ್ಕೊಂಡು BSc ಮುಗಿಸಿ, ಅವನು ಲೋ ನಾನು ಒದ್ದಾಡ್ತಾ ಇದ್ದೀನಿ 5 ವರ್ಷದಿಂದ ಆ್ಯಕ್ಟ್ರ್ ಆಗಬೇಕು ಅಂತ. ಅವನು ಡಿಪ್ಲೊಮಾ ಏನೋ ಕೋರ್ಸ್ ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್.
ಹೋಗ್ತಾ ಇದ್ದೆ, ನಿನಗೆ ಮನೆ ಬಾಗಿಲಿಗೆ ಬರ್ತಾಯಿದ್ದೆ, ಯಾಕೆ ಬೇಡ ಅಂತ. ಬರ್ತೀನಪ್ಪ, ನೀನಂತೂ ಅದೇ ಲೈನು ಮಾಡ್ಕೊಂಡು ಹೋಗ್ತೀಯ, ನಮಗೆ ಹೋಗ್ಬಿಟ್ರೆ ಕೆಲಸ ಏನು ಮಾಡ್ತೀಯ ನೀನು? ಅವ್ರು ಅದೇನೋ ಅವ್ರೊಂದು ಟೀಚರ್ಗೆ ಕೊಟ್ಬಿಟ್ಟು ಮನೆಗೆ ಕೂತ್ಬಿಟ್ರೆ ಮ್ಯಾಮ್ ಕರಿತಿದ್ರೆ ಅಂತ ಹಿಂಗೇನು ಗಲಾಟೆ ಮಾಡಿದೆ. ಇಲ್ಲ ಬಾ ನೋಡೋಣ, ನಾನಿರ್ತೀನಿ, ಒಂದು 20 ದಿವಸ ರಜೆ ಸಾಕು, ತಿಂಗಳೇನು ಬೇಡ, ಹಾಕು, ನಾನು ಮಾಡಿಸ್ತೀನಿ ಶೂಟಿಂಗ್, ಬೆಂಗಳೂರನ್ನೇ ಶೂಟಿಂಗ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲೇನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.